ಸರ್, ಈಗ ಇಲ್ಲಿ ಕಾಂಗ್ರೆಸ್ಸಿಂದ ಸುನಿಲ್ ಬೋಸ್ ಅವ್ರು ನಿಂತಿದ್ದಾರೆ ಮತ್ತು BJPಯಿಂದ ಬಾಲರಾಜ್ ನಿಂತಿದ್ದಾರೆ.
ಹೌದು,
ಯಾರು ವರ್ಚಸ್ ಜಾಸ್ತಿ ಇದೆ ಸರ್?
ಇಬ್ಬರು ಇದ್ದಾರೆ, ಇಬ್ಬರು ಇದ್ದಾರೆ, ಎರಡೂ ಕಡೆ ಇದೆ. ಇದು BJP ಇದೆಯಲ್ವಾ ಕ್ಷೇತ್ರ, ಈ ಲೋಕಸಭಾ ಕ್ಷೇತ್ರ BJP ಅಲ್ವಾ, ಶ್ರೀನಿವಾಸ ಪ್ರಸಾದ್ ಗೆದ್ದಿರೋದ್ರಿಂದ ಎರಡೂ ಇದೆ, ಒಬ್ಬರೇ ಅಂತ ಏನಿಲ್ಲ.
ಹ್ಞೂ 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 ಅಲ್ಲ, ಮೋದಿ ಅವ್ರದ್ದು ಏನಾದ್ರು ವರ್ಚಸ್ಸಿದೆಯಾ ಇಲ್ಲಿ?
ಇದೆ ಇದೆ ಇದೆ, ಮೋದಿ ವರ್ಚಸ್ ಇದೆ, ಮೋದಿ ವರ್ಚಸ್ ಇದೆ.
ಹ್ಞೂ ಹ್ಞೂ ಈಗ ಒಂದು ಕೆಲಸ ಆಗ್ಬಿಟ್ಟಿದೆ ಇಲ್ಲಿ.
ಹ್ಞೂ
ಶ್ರೀನಿವಾಸ್ ಪ್ರಸಾದ್ ಅವರು ಮೊದಲು MP ಆಗಿದ್ದರು ಸರಿ BJPಯಿಂದ, ಈಗ ಅವರು ಉಲ್ಟಾ ಹೊಡೆದ್ಬಿಟ್ಟಿದಾರಲ್ಲ ಅಲ್ಲಿ.
ಹೌದು ಹೌದು. ಏನು ಹೇಳಿದ್ದಾರೆ?
ಈಗ ಅವರು ಕಾಂಗ್ರೆಸ್ಗೆ ಸ್ವಲ್ಪ ಇದು ಮಾಡಿದ್ದಾರೆ, ಕಾಂಗ್ರೆಸ್ ಅವ್ರನ್ನ ಮೀಟ್ ಮಾಡಿ ಬಂದ್ಬಿಟ್ಟವ್ರೆ,
ಎಲ್ಲಿ ಹೇಳಿದ್ದಾರೆ? ಮೀಟ್ ನಾನು ಮಾಡ್ತೀನಿ. ಎಲ್ಲಿ ಹೇಳಿದಾರೆ ಅವರು? ಕಾಂಗ್ರೆಸ್ಸು ಮತ ಹಾಕಿ ಅಂತ ಹೇಳಿದಾರ? ನನ್ನ ಪ್ರಶ್ನೆ ಅದು. ಕಾಂಗ್ರೆಸ್ಸು ಮತ ಹಾಕಿ ಅಂತ ಹೇಳಿದಾರೆ ಏನ್ರಿ?
ನ್ಯೂಟ್ಲ್ ಆಗ್ಬಿಟ್ಟಿದ್ದಾರೆ ಅವರು.
ಹಾಂ, ಆಗಲಿ, ನಿವೃತ್ತಿ ಆಗಿದ್ದಾರೆ ಚುನಾವಣೆಯಿಂದ, ಅವರೇನು ಕಾಂಗ್ರೆಸ್ಸಿಗೆ ಓಟ್ ಹಾಕಿ ಅಂತ ಎಲ್ಲರೂ ಹೇಳಿದಾರ? ಮತ್ತು ನೀವು ಚಾನಲ್, ನೀವು ಮಾಧ್ಯಮದವ್ರು ಯಾಕೆ ಸೃಷ್ಟಿ ಮಾಡ್ತೀರ?
ಇಲ್ಲ, ಅದೇ ಬಟ್ ಈಗ ಮೀಟ್ ಮಾಡ್ಬಿಟ್ಟು ಬಂದ್ಬಿಟ್ಟಿದಾರಲ್ಲ ಮತ್ತೆ.
ಮೀಟ್ ನಾನು ಮಾಡ್ತೀನಿ, ಸುತ್ತೂರು ಸ್ವಾಮಿಗಳ ಹತ್ರ ಎಲ್ಲ ಹೋಯ್ತಾರೆ, ಅವನು ಹೋಯ್ತಾನೆ, ನಾನು ಹೋಯ್ತಾನೆ. ಅವ್ರು ನಿವೃತ್ತಿ ಆಗಿದ್ದಾರೆ, ಹಿರಿಯ ಮತ್ಸದ್ದಿ ಅಂತ ಅವ್ರ ಹತ್ರ ಎಲ್ಲ ಹೋಗಿದ್ದಾರೆ.
ಹಾಂ ಹ್ಞೂ ಅದು ಎಲೆಕ್ಷನ್ ಟೈಮಲ್ಲಿ ಮೀಟ್ ಮಾಡಿದ್ರೆ ಜನಗಳಿಗೆ ಡೌಟ್ ಅಲ್ಲ.
ಮೀಟ್ ಮಾಡಿದ ತಕ್ಷಣವೇ ನಿಮಗೆ ಜನಗಳು ಡೌಟ್ ಏನೂ ಮಾಡೋಕ್ಕಾಗಲ್ಲ.
ಹಾಂ,
ಈಗ ಅವರೆಲ್ಲರೂ ಹೇಳಿದಾರ? ಅವ್ರೇನು ಹೇಳಿದ್ದಾರೆ? ನಾನು ನಿವೃತ್ತಿ ಆಗ್ತೀನಿ, ನಾನು ಯಾರಿಗೂ ಓಟ್ ಕೇಳಲ್ಲ, ನನ್ನ ಮನೆಯವ್ರಿಗೂ ನಾನು ಟಿಕೆಟ್ ಕೇಳಲ್ಲ ಅಂತ ಹೇಳಿದಾರಲ್ಲ, ಸ್ಪಷ್ಟವಾಗಿ ಹೇಳಿದಾರಲ್ಲ. ನೀವು ಯಾಕೆ ಅದನ್ನು ಹೊಸ ಸೃಷ್ಟಿ ಮಾಡ್ತಾಯಿದ್ದೀರಾ? ಮಾಧ್ಯಮದವರು ಆಗಲಿ ಬೇರೆ ರೂಮರ್ಸು ಬೇಕಾದಷ್ಟು ಇರ್ತದೆ, ರೂಮರ್ಸ್ಗೂ ಅದಕ್ಕೂ ಸಂಬಂಧ ಏನು?
ಅಲ್ಲ, ಕೆಲವೊಬ್ರು ರೂಮರ್ಸ್ಗಳೆಲ್ಲ ಬಂದ್ಬಿಟ್ಟು ಈಗ
ಹೇಳಿದಾರ ಅವರು ಕಾಂಗ್ರೆಸ್ಸು ಮತ ಹಾಕಿ ಅಂತ ಹೇಳಿದಾರ? ಸುನಿಲ್ ಬೋಸು ಮತ ಹಾಕಿ ಅಂತ ಹೇಳಿದಾರ? ಇವ್ರಿಗೆ ಯಾರಿಗೆ ಲಕ್ಷ್ಮಣ್ ಮತ ಹಾಕಿ ಅಂತ ಹೇಳಿದಾರ?
ಅಂದರೆ ಈಗ ಓಟು, ಈಗ ಅವರು ನ್ಯೂಟ್ಲ್ ಆಗಿರೋದ್ರಿಂದ ವೋಟಿಂಗ್ ಆಗುತ್ತಾ?
ಹೇಳಿದಾರ? ಅವ್ರ ಪರವಾಗಿ ಹೇಳಿದಾರ? ಅದು ಮತದಾರಕ್ಕೆ ಬಿಟ್ಟದ್ದು.
ಹ್ಞೂ
ಶ್ರೀನಿವಾಸ ಪ್ರಸಾದ್ ಸೇರಿದ್ದು ಅದು ಮತದಾರಕ್ಕೆ ಬಿಟ್ಟದ್ದು. ಮತದಾರ ಹೆಂಗಿದೆ ಅವ್ರ ಮನಸ್ಸು ಅದು ಹಾಕ್ತಾರೆ.
ಬಾಲರಾಜ್ ಅವರು ವರ್ಚಸ್ಸು ಹೇಗಿದೆ?
ಇದೇ ವರ್ಚಸ್ಸಿದೆ ಬಾಲರಾಜ್.
ಕೆಲಸ ಮಾಡಿದ್ದಾರೆ ಮೊದಲು, ಶಾಸಕರಾಗಿದ್ದಾರೆ ಅಲ್ಲ, ಶಾಸಕರಾಗಿದ್ರು ಅವಾಗ.
ಕೆಲಸ ಗೆದ್ದ ಮೇಲೆ ನೋಡವ. ಈಗ ಆವಾಗ ಇದ್ರಪ್ಪ ನಮ್ಮ ಏರಿಯಾ ಅಲ್ವಲ್ಲ ಅವರು, ಕೊಳ್ಳೇಗಾಲ. ಅವಾಗೇನೋ ಹೇಳ್ತಾರೆ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ.
ಹ್ಞೂ
ಅವ್ರ ತಾಯಿ
ಹ್ಞೂ ಈ ಕಡೆ ಪರಿಚಯ ಇಲ್ಲ.
ಈ ಕಡೆ
ಹಾಂ, ಅಂದರೆ ಇವಾಗ ಅಷ್ಟೇ.
ಯಡಿಯೂರಪ್ಪ ಫಾಲೋವರ್ಸ್ ಅಂತ ಹಾಕಿರೋದು ಅಷ್ಟೇ ಕ್ಯಾಂಡಿಡೇಟ.
ಹ್ಞೂ ಹ್ಞೂ
ಈ ಕಡೆ ಪರಿಚಯ ಇಲ್ಲ ಬಿಡಿ.
ತಮ್ಮ ಹೆಸರು ಸರ್?
ಪರಿಚಯ ಮಂಜುನಾಥ್ ಅಂತ, ಮಂಜುನಾಥ್ ಇದೇ ಪಕ್ಕದವರು ಕೇಳು.
ಹಾಂ, ಮಂಜುನಾಥ್. ಯಾವೂರು? ಕೀಳು.
ಮಾತಾಡಿ ಎಲ್ಲ ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿ.
ಯಜಮಾನ್ ಒಂಚೂರು ಗಣೇಶ ಬಿಡಿ ಸೈಡ್ಗಿಡ್ರಿ. ಅಲ್ಲಿ ನೀವೆಲ್ಲ ಮಾತಾಡೋರಲ್ಲ, ಇವ್ರು ಮಾತಾಡೋರು.
ಮಾತಾಡ್ರಿ ಮಾತಾಡ್ರಿ.
ನಮಸ್ಕಾರ.
ಮಾದೇವ್ ಸರ್, ನಾನು ಕಡವ ಕಟ್ಟಗೊಂಡಿರು ಮಾದೇವ್ ಅಂತ.
ಹಾಂ, ಹೇಗಿದೆ?
ಡಬ್ಬಲ್ ಇಂಜಿನ್ ಸರ್ಕಾರ ಬತ್ತಲ್ಲ, 7 ರೂಪಾಯಿ ಕೆಲಸ ಮಾಡಿದ್ದಾರೆ ಸರ್.
ಹಾಂ,
ಸಾಹೇಬ ಸಿದ್ದರಾಮಯ್ಯ ವರ್ಣಲಾಲ ಏನು ಎಷ್ಟು ಕೆಲಸ ಮಾಡಿದನೋ, ಅಭಿವೃದ್ಧಿ ಕೆಲಸಗಳು, ಮನೆಗಳು ಏನು ಅಭಿವೃದ್ಧಿ ಕೆಲಸ ಮಾಡಿದನೋ ಸಿದ್ದರಾಮಯ್ಯನವರು.
ಒಂದು ಮನೆ ಆಗಿದೆಯಾ? ಮನೆ ಆಗಿದೆಯಾ? ಒಂದು ಲೋನ್ ಆಗಿದೆ ಮನೇಲಿ
ಆ ಪುಣ್ಯಾತ್ಮನಿಗೆ ಓಟ್ ಹಾಕಿದೆ, ಇನ್ನು ಯಾರಿಗ ಹಾಕ ಸರ್? ಮಹಾರಾಜರು ನಮ್ಗೆ ಏನು ಮಾಡಿದರು? 7 ರೂಪಾಯಿ ಕೆಲಸ ಮಾಡಿದ್ರು ಮಹಾರಾಜರು. ಸಾಹೇಬ ನಾಳಕ್ಕೆ ಒಂದು ಅರ್ಜಿ ಕೊಟ್ಟರು, ಮನೆ ಬೇಕಾ ಮಾಡಪ್ಪ.
ಸರ್. ಇಂಡಿಯಾಕ್ಕೆ ಮೋದಿ ಆದ್ರೆ ಕರ್ನಾಟಕಕ್ಕೆ ಸಿದ್ದರಾಮಯ್ಯನೇ ಮೋದಿ.
ಸಿದ್ದರಾಮಯ್ಯ ಸರ್ ಕರ್ನಾಟಕಕ್ಕೆ CM sir, ಮೋದಿಗಿಂತ ಏನು ಸರ್?
ಸಿದ್ದರಾಮಯ್ಯನೇ ಆ ಮೋದಿಗಿಂತ ಹೆಚ್ಚು ಇಂಡಿಯಾ. ಆಮೇಲೆ ಒಂದು ಡಬಲ್ ಇಂಜಿನ್ ಸರ್ಕಾರ ಒಂದು ಮನೆ ಮಾಡಿದ್ದಾರೆ ಇವರು.
ಸಿದ್ದರಾಮಯ್ಯನ ಕಿಂಗು. ಒಂದು ಮನೆ ಮಾಡಿ ಏನು ಮಾಡಿದರು?
ಇಂಥದ್ದು ಮಾಡ್ಯಾರ ಪೆಟ್ರೋಲು ಡೀಸೆಲು ಏನು ಮಾಡಿದಾರೆ ಹೇಳಿ?
ಮೋದಿ ಇಂಡಿಯಾಕ್ಕೆ ಆಗ್ಬೋದು. ಮೋದಿ ಎದುರಿಸ ಗಂಡು ಸಿದ್ದರಾಮಯ್ಯ ಸಾಹೇಬ್ರೆ, ಇನ್ಯಾರು ಎದುರ್ಸಕ್ಕಾಗಲ್ಲ. ಅದಕ್ಕೆ ಸಿದ್ದರಾಮಯ್ಯನ ಕಂಡ್ರೆ ಭಯ ಅವ್ರಿಗೆ, ಮೋದಿಗೆ ಭಯ, ಸಿದ್ದರಾಮಯ್ಯನ ಕಂಡ್ರೆ ಭಯ.
ಗಂಡು ಅಂದರೆ ಸಿದ್ದರಾಮಯ್ಯ ಸರ್ ಗಂಡು, ಗಂಡು ಸಿದ್ದರಾಮಯ್ಯ ಗಂಡು.
ಅದಕ್ಕೆ ಸಿದ್ದರಾಮಯ್ಯ ಒಂದು 15 ವರ್ಷ ಹಣಕಾಸು ಸಚಿವರಾಗಿದ್ದಾರೆ, ಹಾಲಿ 10 ವರ್ಷ ಮುಖ್ಯಮಂತ್ರಿ ಆಗಿದ್ದಾರೆ. 1 ರೂಪಾಯಿ ಹಗರಣ ಇದೆ ಸಾಹೇಬ್ರದ್ದು? 1 ರೂಪಾಯಿ ಸಿದ್ದರಾಮಯ್ಯ ಸಾಹೇಬ್ರು 1 ರೂಪಾಯಿ ಹಗರಣ ಇದೆಯಾ?
ಹೌದು, ಯಾರು ಬರಲ್ವಲ್ಲ, ED ಅವ್ರು ಬರಲ್ಲ, CBIನವ್ರು ಬರಲ್ಲ, ಹಾಂ, ಬೇರೆಯವ್ರು ಯಾರೇ ಬಂದ್ರು ಅವ್ರ ಮನೆಗೆ ಬರಲ್ಲಲ್ಲ.
ಒಂದು ಎಲ್ಲಿ ಎಲ್ಲಿ ಇದು ತೋರಿಸಿ ತೋರಿಸಿ. ಬಾಲರಾಜು ಯಡಿಯೂರಪ್ಪ ಅವ್ರ ಫಾಲೋವರ್ಸು ಟಿಕೆಟ್ ಕೊಟ್ಟಿದ್ದಾರೆ. ಅದರಿಂದ ಅದು BJPಲೇ ಭಿನ್ನಮತ ಆಗಿ BJP ಸೋಲುತ್ತೆ.
ಹ್ಞೂ
ಸುಭಾಷ್ ಬೋಸು ಗೆದ್ದೇ ಗೆಲ್ತಾರೆ, 100ಕ್ಕೆ 100 ಸುಭಾಷ್ ಗೆಲ್ತಾರೆ.
Sunil boss, Sunil boss, Sunil boss.
ಅದು ಬಿಟ್ಟರೆ ಏನೂ ಇಲ್ಲ.
ಅದ್ರ ಬಗ್ಗೆ ಏನಾಗಿದೆ?
ಸರಿನಾ?
ಮಾತಾಡಿದ್ರ? ಹಾಂ
ನಾನು 16 ಅಂತ ಮಾಜಿ ಗ್ರಾಮ ಪಂಚಾಯತ್ ಮೆಂಬರ್, ಸಾಹೇಬ್ರ ಶಿಷ್ಯ, ಮಾದೇವಪ್ಪ ಸಿದ್ದರಾಮಯ್ಯ ಶಿಷ್ಯ.
ಹಾಂ ಹಾಂ,
1 ಲಕ್ಷ ಇಡ್ಲಿ ಸುನಿಲ್ ಬೋಸ್ ಗೆಲ್ತಾರೆ. ಸಿದ್ದರಾಮಯ್ಯ 6 ಗ್ಯಾರಂಟಿ ಕೊಟ್ಟವ್ರೆ. BJP ಏನು ಕೊಡಿ ಸ್ವಾಮಿ? ಮೊನ್ನೆ ಜಿ ಡಿ ದೇವೇಗೌಡರು ಸಿದ್ದರಾಮಯ್ಯ ಕರಿತಾವ್ರೆ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ, ಒಣ್ಣಕ್ಕೆ ಬನ್ನಿ ಏನು ಜಿ ಡಿ ದೇವೇಗೌಡ್ರ, ಒಣ ನಿಂತ್ಕೊಳ್ಳಿ ಸ್ವಾಮಿ. ಜಿ ಡಿ ದೇವೇಗೌಡರು ಮೊನ್ನೆ ಸಾಹೇಬ್ರು ಕರಿತಾವ್ರ, ಒಣ್ಣಕ್ಕೆ ರಾಜೀನಾಮೆ ಕೊಟ್ಟು ಒಣ್ಣಕ್ಕೆ ಬನ್ನಿ ಜಿ ಡಿ ದೇವೇಗೌಡ್ರ, ಒಣ್ಣ ಕ್ಷೇತ್ರಕ್ಕೆ ಬನ್ನಿ ಜಿ ಡಿ ದೇವೇಗೌಡ್ರ.
ಗೊತ್ತಾಗುತ್ತೆ ಅಂತೀರ.
ಜಿ ಡಿ ಒಣ ನಿಂತ್ಕೊಳ್ಬೇಕು ಜಿ ಡಿ ದೇವೇಗೌಡರು, ನಮ್ಮ ಸಾಹೇಬ್ರು ಅಂತವ್ರು.
ಅಲ್ಲಿ ಕರೆಯೋರು ಇಲ್ಲಿಗೆ ಬರ್ಬೇಕಂತೀರ?
ಇಲ್ಲೇ ಬರಲಿ ವರ್ಣಕ್ಕೆ ಅವರು. ಜಿ ಡಿ ದೇವೇಗೌಡರು ಚಾಮುಂಡೇಶ್ವರಿ ಕರಿತಾವ್ರ, ವರ್ಣಕ್ಕೆ ಬರಲಿ ಅವರು, ವರ್ಣಕ್ಕೆ ಬಂದು ಪೇಸ್ ಮಾಡಲಿ. ನಾನು 16 ಗ್ರಾಮ ಪಂಚಾಯತ್ ಮೆಂಬರ್ ಮಾಜಿ,
ಬನ್ನಿ
ಹ್ಞೂ ಹ್ಞೂ
ಎಸ್ ಸಿ ಮಹಾದೇವಪ್ಪನವರ ಬೆಂಬಲಿಗ, ಸಿದ್ದರಾಮಯ್ಯ ಕಟ್ಟ ಬೆಂಬಲಿಗ ಜಿ ಡಿ ದೇವೇಗೌಡರು ಇದನ್ನ ಹೇಳೋದು.
ನೀವು ಬನ್ನಿ ಇಲ್ಲಿಗ. ಥೂ ತರಿಕೆ ಬನ್ನಿ.
ಈ ವರ್ಣಾಸ್ ಕ್ಷೇತ್ರಕ್ಕೆ ಬಂದು ನಿಂತ್ಕೊಳ್ಳೇನಿ ಜಿ ಡಿ ದೇವೇಗೌಡ್ರ. ಸಿದ್ದರಾಮಯ್ಯನವರು ಕರಿತಾವ್ರಲ್ಲಪ್ಪ ಚಾಮುಂಡೇಶ್ವರಿಗ, ಬಂದು ನಿಂತ್ಕೊಳ್ಳೇನಿ ಇವರ ವರ್ಣದಲ್ಲೇ ನಿಂತ್ಕೊಳ್ಳೇನಿ, ವರ್ಣದಲ್ಲೇ ಬಂದು ಪೇಸ್ ಮಾಡೇನಿ ಜಿ ಡಿ ದೇವೇಗೌಡ್ರ.
ವರ್ಣದಲ್ಲಿ ನಿಂತ್ಕೊಂಡು ನಿಲ್ಲಿ ಸರ್. ಜನ ಹಂಗೆ ಮಾಡೋರು ಸರ್, ಹಂಗದೆ ಅವ ಸಿದ್ದರಾಮಯ್ಯನ ಅವೇ ಅವ
ಇವತ್ತು 6 ಗ್ಯಾರಂಟಿ ಕೊಟ್ಟವ್ರ, 6 ಗ್ಯಾರಂಟಿ ಕೊಟ್ಟವ್ರೆ. ಮಾಡಿರೋ ಸ್ವಾಮಿ.
ಏ ಬಾಸೋ ಬನ್ನಿಲೇ.
ಹಿಂದೆ PW ಮಿಷ ಮಾದೇವಪ್ಪನವರು 2018 ಗಂಟ ರಸ್ತೆ
ಸುಮ್ಮನೆ ಮಾತಾಡಿ, ಸುಮ್ಮನೆ ಇದು ಮಾಡಕ್ ಹೋಗ್ಬಾರ್ದು.
ರಾಜ ಬಿರ್ತಕೊಂಡರು. ಸುನಿಲ್ ಬೋಸು 3 ಕಿತ್ತ ಟಿಕೆಟ್ ಆಕಾಂಕ್ಷಿ ಆಗಿದ್ದವರು, ಅವ್ರು ಸಿಗ್ನಿಲ್ಲ
ಕರ್ನಾಟಕದಲ್ಲಿ
ಇರಿ ಇರಿ, ಮಾತಾಡಿ ಮಾತಾಡಿರಿ.
ಆಯಿತಾ. ಈ ಸಾರಿ MP ticket ಕೊಟ್ಟವ್ರ, ಈ ಸಾರಿ ಸುರುವೆ ಗೆಲ್ತವ್ರ. ಒಂದು ಜಿ ಡಿ ದೇವೇಗೌಡ ಆಹ್ವಾನ ಮಾಡೋರಲ್ಲಪ್ಪ, ವರ್ಣಕ್ಕೆ ಬನ್ನಿ ಸ್ವಾಮಿ ಜಿ ಡಿ ದೇವೇಗೌಡ್ರ. ನಾವು ಮಾಜಿ ಮೆಂಬರ್ ಮಾತಾಡ್ತಾ ಇರೋದು, ಚಾಮುಂಡಿ ಕರಿತಾವ್ರಲ್ಲ, ಬನ್ನಿ ವರ್ಣಕ್ಕ ನೀ ಜಿ ಡಿ ದೇವೇಗೌಡ್ರ.
ನಾವು ಸಾಮಾನ್ಯ ಕಾರ್ಯಕರ್ತರೇ ಬರೇ
ಸರಿನಾ?
ಇರಿ,
ಸರಿ ಸ್ವಾಮಿ.
ಮಾತಾಡ್ದ ಇರಿ ಬಾಸು.
ಸಿದ್ದರಾಮಯ್ಯ ಸಿದ್ದರಾಮಯ್ಯ
ಥೂ ತರಿಕೆ ಸುಮ್ಮನೆ ಮಾತಾಡ್ಲಿ ಅವರು.
ನಮ್ಮ ಬರ್ಬೇಕು.
ಹೇಳಿ ಹೇಳಿ,
ಈಗ ಮಾತಾಡಿ ಇವಾಗ.
ಸರ್. ಸಿದ್ದರಾಮಯ್ಯನ ಬಿಟ್ಟು ಇಲ್ಲೇನೂ ಇಲ್ಲ ಸರ್. ಅವ ಸಿದ್ದರಾಮಯ್ಯಂದೇ, ದೇವೇಗೌಡಂದಿಲ್ಲ, ಮೋದಿದು ಇಲ್ಲ, ಡಬ್ಬಲ್ ಇಂಜಿನ್ ಸರ್ಕಾರ ಇಲ್ಲ ಇಲ್ಲಿ. ಸಾಹೇಬ ಒಳ್ಳೆ ಕೆಲಸ ಮಾಡೋಣ, ವೆರಿ ಗುಡ್ ಮ್ಯಾನ್. ಎಲ್ಲ ಓಟ್ ಹಾಕದೆ ಸಿದ್ದರಾಮಯ್ಯನ ಬಿಟ್ಟು ಇನ್ಯಾರಿಗೂ ಹಾಕಲ್ಲ ಸರ್.
ಬರ್ತಾರೆ
ಸುನಿಲ್ ಬೋಸ್ ಗೆದ್ದು ಎಷ್ಟೋ ವರ್ಷ ದಿನ ಆಗೋಯ್ತು ಬಿಡಿ.
ನಾವು ಅಷ್ಟೇ ಬಸ್ಸು.
ಹೇಳಿ.
ಅವರು ಸಾಹೇಬ್ರು ಯಾವತ್ತಿದ್ರು ನಮ್ಮೂರಿಗೆ ಒಳ್ಳೇದು ಮಾಡವ್ರೆ,
ಹ್ಞೂ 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 ಹ್ಞೂ
ಒಳ್ಳೇದು ಮಾಡವ್ರೆ ಅವರು.
ಸಿದ್ದರಾಮಯ್ಯನವರು ಕೆಲಸ ಮಾಡೋರೆ.
ಹಾಂ, ಮಾಡವ್ರೆ ಮಾಡವ್ರೆ. ರೋಡೆಲ್ಲ ಆಯ್ತೈತೆ, ಬತ್ತೈತೆ, ಮಾಡವ್ರೆ ಅವರು.
ಹ್ಞೂ ಹ್ಞೂ ಹ್ಞೂ
ಯಾವತ್ತಿದ್ರು ನಮ್ಮ ಸಾಹೇಬ್ರು ಸಾಹೇಬ್ರೆ ನಮಗೆ. ಇಲ್ಲಿ ನಮ್ಮ ಅಕ್ಕಪಕ್ಕ ಊರಿಗೆಲ್ಲ ಅವರೇ.
ಅವ್ರ ಮುಖ ನೋಡ್ಕೊಂಡು ಯಾರು ನಿಂತರು ಗೆಲ್ತಾರೆ.
ಹಾಂ, ಫುಲ್ಲು.
<laughs>
ಹಾಂ, ಈಶ್ವರ್ ಅಂತ ಈ ಹೊಸಳ್ಳಿ.
ತಮ್ಮ ಹೆಸರು? ಈಶ್ವರ್. ಯಾವ ಊರವರು? ಹೊಸಳ್ಳಿ.